ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಬೇಗ ಆಲೂ ಪರೋಟ, ನಂಗೆ ಬೇಗ ಆಲೂ ಪರೋಟ.
ಆಯ್ತು ಆಯ್ತು, ಮಾಡ್ತೀನಿ ಮಾಡ್ತೀನಿ. ಒಂದು ಕೆಲಸ ಮಾಡು, ಈಗ ಹೋಗಿ ದೊಡ್ಡಮ್ಮನ ಕರ್ಕೊಂಬ. ಹಾಂ, ನಾ ಮಾಡ್ಕೊಡ್ತೀನಿ.
ಆತ, ಕರ್ಕೊಂಡ್ ಬರ್ತೀನಿ ಬೇಕಾರ. ಅವ್ವ ಅವ್ವ.
ನಿಂದೇನವ್ವ, ನಿನಗೇನು ಅರ್ಕಳಿ ಆತ? ಏನ್ ಜೀವ ತಿನ್ನಕ್ಕಂತನ ಹುಟ್ಟಿ ಬಿಟ್ಟಿದೆ ಏನ ಹಾಳಾಗ್ ಹೋಲಿ.
ಅವ್ವ, ನಂಗೆ ಬದಾಮಿ ಕೊಡು ತಿನ್ನಕ್ಕ.
ಬದಾಮಿ ಬೇಕಾ ಬಂಗಾರ? ಹೊಟ್ಟೆ ಹಸಿವಾಗೈತಲ್ಲ. ಹ್ಮ್ ಆತ, ನೀನು ಅಕ್ಕ ಹೋಗಿ ದೊಡ್ಡವನ್ ಕರ್ಕೊಂಬರ್ರಿ, ಪ್ರತಿಭಾ ದೊಡ್ಡವನ್ನ. ಆ ಆಲೂ ಪರಾಟ ಮಾಡ್ತಾರಂತ, ನೀನು ಅಕ್ಕ ಅಣ್ಣ ಎಲ್ಲರೂ ಸೇರಿ ತಿನ್ವಂತ್ರಿ ಅಂತ. ಏನು
ಹ್ಮ್ ಆತು, ನಂಗೆ ಒಂದೆರಡು ಬದಾಮಿ ಕೊಡ.
ಬದಾಮಿ ಕೊಡ್ಲಾ? ಹ್ಮ್ ಸರಿ ಕೊಡ್ತೀನಿ. ಹ್ಮ್ ಈಗ ಹೋಗು ಹೊರಗ, ನಿನಗೂ ಒಂದೆರಡು ಬದಾಮಿ ಕೊಡ್ತೀನಿ, ತಂಗಿಗೂ ಬದಾಮಿ ಕೊಡ್ತೀನಿ, ಬೌಲ್ಗೆ ಹಾಕಿ ಇಬ್ರು ತಿಂತೀರ್ರಿ. ಆಮೇಲೆ ನಾನು ಅಡಿಗೆ ಆದ್ಮೇಲೆ ಕರಿತೀನಿ ಅಂತ, ಬರುವಂತ್ರಿ ಅಂತ. ಏನ?
ಹ್ಮ್ ನಂಗೆ ಬೇಡ, ನಂಗೆ ಬದಾಮಿ ನಂಗೆ ಅಲರ್ಜಿ. ನಾ ಬದಾಮಿ ತಿಂದ್ರ ನಂಗ ಎದ್ದು ಗಂಟ್ಲ್ದಾಗ ಗುಳ್ಳೆದ್ದು ನನಗೆ ಉಸಿರಾಡ್ಸಕ್ ಆಗಂಗಿಲ್ಲ. ಅದಕ್ಕ ಅವ್ವ ಹೇಳಾಳ ಬದಾಮಿ ತಿನ್ಬಾರ್ದಂತ. ನಾನು ಬದಾಮಿ ಕೊಡ್ಬೇಡ, ನಿಂಗೆ ಗೊತ್ತಿಲ್ಲನು ಚಿಕ್ಕಮ್ಮ?
ಹೌದಾ? ಇಲ್ಲವ್ವ, ನಂಗೆ ಗೊತ್ತಿಲ್ಲ. ಚಲೋ ಆತ್ ನೀ ಹೇಳಿದ್ದು. ನಾನು ತಂಗಿ ಹಾಕೊಡ್ತೀನಿ, ನೀ ಹೋಗಿ ನಿಮ್ಮ ದೊಡ್ಡವನ್ ಕರ್ಕೊಂಬೋಗು. ಹ್ಮ್
ಹ್ಮ್ ಆತು ದೊಡ್ಡಮ್ಮ. ಅಲ್ಲ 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 ಚಿಕ್ಕಮ್ಮ.
ನಿಂಗ ಒಂದು ಬಟ್ಲಕ್ಕೆ ಹಾಕ್ಕೊಡ್ತೀನಿ. ಏನು ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಅಂಜೂರ ಎಲ್ಲ ನಟ್ಸು ಹಾಕ್ಕೊಡ್ತೀನಿ, ಕುತ್ಕೊಂಡು ತಿನ್ನು. ಹ್ಮ್
ಹ್ಮ್ ಮತ್ತೆ ನಂಗ ಹಂಗ ಒಂದ್ ಬೌಲ್ನ್ಯಾಗ ಪ್ಯಾರ್ಲಕಾಯಿ ಹೆಚ್ಚಿ ಉಪ್ಪು, ಖಾರದ ಪುಡಿ, ಚಾಟ್ ಮಸಾಲ ಹಾಕಿ ಕೊಡ. ಫೋರ್ಕ್ ಇಟ್ಟು ಮಮ್ಮಿ.
ಸರಿಯವ್ವ, ಆಯ್ತು. ಅಷ್ಟ್ರಿಗೂ ನಾಲ್ಕು ಮಂದಿಗೂ ಒಂದೊಂದು ಬೌಲ್ ಕೊಡ್ತೀನಿ, ಎಲ್ರಿಗೂ ಕೊಡು. ಏನು ಮತ್ತೆ ಒಬ್ಬರನ್ನ ಬಿಟ್ಟು ಒಬ್ಬರು ತಿನ್ನಕ್ಕೂ ಆಗಲ್ಲಲ್ಲ, ಓಸು ಬಂದು ಕುಂತಾವು. ಆಮೇಲೆ ಈಗ ಕಿವಿ ಫ್ರೂಟ್ ಆಗಲಿ, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಆಗಲಿ, ಇವನ್ನೆಲ್ಲ ಅಲ್ಲೇ ರೂಮ್ನಾಗ ಬಂದು ತಿನ್ಬೇಕು. ಡ್ರೈ ಫ್ರೂಟ್ಸು ಅಷ್ಟೇ, ಆಮೇಲೆ ನಟ್ಸು ಅಷ್ಟೇ. ತೀತಾ
ಇಲ್ಲ, ನಾನು ಹೊರಗೆ ಹೋಗಿ ತಿನ್ನಲ್ಲ, ನಮ್ಮ ರೂಮ್ನಾಗ ತಿಂತೀನಿ. ನಂಗೆ ಹಾಕೊಡು ಮೊದ್ಲು, ಪ್ಯಾರ್ಲಕಾಯಿ ಹೆಚ್ಚಿಕೊಡ.
ಏನು ಕರೆ ಕಳ್ಸಿದಂತಲ್ಲ ಸುಮಂಗ್ಲ, ಬಂದು ಅಂದ್ಲು ಪುಟ್ಟಕ್ಕ. ನೀ ಹೋಗು, ನಾ ತಗೊಂಬಂದು ಕೊಡ್ತೀನಿ, ನೀ ಹೊರಗೆ ಆಟ ಆಡೋಗು.
ಹ್ಮ್ ಸರಿ.
ಏನಿಲ್ಲ ಪ್ರತಿಭಕ್ಕ, ಈಕಿಗೆ ಪುಟ್ಟಕ್ಕಗ ಇದು ಬೇಕಂತ, ಆಲೂ ಪರಾಟ ತಿನ್ನಂಗಾಗೈತಂತ ಆಲೂ ಪರಾಟ ಅಂತ ಹಠ ಮಾಡಕತ್ತಾಳ. ಈಗ ನೀ ನೋಡಿದ್ರೆ ಪಾಪ ರೆಡಿ ಮಾಡಿದ್ದಿ ಗೊಂಬೆನ, ಆ ಸಾಲಿಗೆ ಅಪ್ಪನೂ ರೆಡಿ ಮಾಡಿದಿ, ಇಬ್ಬರನ್ನೂ ರೆಡಿ ಮಾಡಿದ್ದಿ. ಹಂಗ ಒಂದಿಟ್ಟು ಆಲೂಗಡ್ಡೆ ಕುದಿಯಕ್ಕಿಡ್ಬಾರ. ಹ್ಮ್ ಆಕಿಗೆ ಏನ ಒಂದಿಷ್ಟು ಪಾರ್ಲಕ್ಕೆ ಹೆಚ್ಚ್ಕೊಡ್ಬೇಕಂತ ಹೆಚ್ಚ್ಕೊಟ್ಟು ಬರ್ತೀನಿ, ಅಷ್ಟ್ರಿಗೂ ಅಷ್ಟು ಅಲ್ಲಿವರೆಗೂ ತಿಂತಿರ್ತಾರ. ಆಮೇಲೆ ಪರಾಟ ಕಟ್ಕೊಂಡು ಪರಾಟ ತೊಗೊಂಡೋಗ್ತಾ ಪರಾಟನ ತೊಗೊಂಡೋಗ್ತಾರ. ಹೌದಾ? ಹ್ಞೂ ಸರಿ ಆಯ್ತು. ಕುದಿಯಕ್ಕೆ ಇಡ್ತೀನಿ ಬಿಡು, ಅದ್ರಾಗ ಏನೈತಿ, ಎರಡು ನಿಮಿಷ ಹಿಟ್ಟು ಕಲಿಸ್ತೀನಿ ನಾನು. ಇಬ್ಬರು ಸೇರಿ ಮಾಡಿದ್ರೆ ಲಘು ಆಗ್ತಾವ. ಇವರು ಹೋಗ್ತಾರಲ್ಲ, ಮುಂಜಾನೆ ಲಘುನ ಹೋಗ್ತಾರಲ್ಲ ಮತ್ತೆ ಹೊಲಕ್ಕೆ.
ಹಾ, ಇವ್ರು ತಿಂದು ಹೋಗ್ಲಿ ತಗೋ, ಅಷ್ಟಂತ್ಲೆ ಬರ್ತಾರ. ಅಣ್ಣ ಮಾವರು ಬರ್ತಾರ, ಇವ್ರು ನಮ್ಮ ಮನೆಯವರು ಬರ್ತಾರ, ದೊಡ್ಡ ಮಾವರು ಬರ್ತಾರ, ಎಲ್ಲಾರು ತಿನ್ನಕ್ ಬರ್ತೈತಿ. ಮೊದ್ಲು ಇವ್ರಿಗೆ ಮುಗಿಸ್ಬಿಡೋಣ ಸಣ್ಣ ಹುಡುಗರಿಗೆ. ಅಂದಂಗ ಈಕಿಗೆ ಬದಾಮಿ ಹಾಲು ಬೇಕಂದ್ಲು ನೋಡು ಪುಟ್ಟಕ್ಕ. ಏನು ಬದಾಮಿ ಹಾಲು ಬೇಕಂದ್ಲ? ಆಕೆಗೆ ಬದಾಮಿ ಅಲರ್ಜಿ ಐತಲ್ಲ ಸುಮಂಗ್ಲ. ಓ, ಈಕೆ ಗೊತ್ತೈತನ? ಹ್ಮ್ ಸರಿ ಮಾಡ್ತೀನಿ. ಹೌದ್, ಅಯ್ಯೋ ಪುಟ್ಟಕ್ಕಲ್ಲ, ಗೊಂಬೆ ಗೊಂಬೆ ಗೊಂಬೆಗೆ ಬೇಕಂದ್ಲು. ನೀನು ಇದು ಹಾಕಿ ಕೊಡು ಒಂದಿಷ್ಟು, ನಾ ಕೊಟ್ಟು ಬರ್ತೀನಿ ಗೊಂಬೆಗೆ. ಹಾ ಹೌದಾ, ಸರಿ. ಕಾದಿದ್ದು ಅದು ಹಾಲು ಹಾಕಿ, ಏನು ಭಾಳ ಬಿಸಿ ಬೇಡಲ್ಲ, ಹಾಕೊಡ್ತೀನಿ ತಗೋ. ಹ್ಞೂ
ದೊಡ್ಡಮ್ಮ ಏನ್ ಮಾಡಕತ್ತೀರಿ? ದೊಡ್ಡಮ್ಮ ನಂಗ್ ಹಾಲ ಕೊಡ್ರಿ, ಹಾಲ ಕೊಟ್ಟಿಲ್ಲ ನಂಗೆ ಇವತ್ತು.
ಹಾ ಹಾ ಇಬ್ಬರಿಗೂ ಸೀರೆ ರೆಡಿ ಮಾಡಕತ್ತೀನಿ ತಡ್ರಿ, ಕೊಡ್ತೀನಿ ಇಬ್ಬರಿಗೂ. ಪ್ಯಾರ್ಲಕಾಯಿ ತಿನ್ಬೇಡ ಮುಂಜಾನೆ ಎದ್ದು ಗೊಂಬೆ ನೀನು, ರಾತ್ರಿ ಕೆಮ್ತಿ ನೋಡು.
ದೊಡ್ಡಮ್ಮ ಏನಾಗಲ್ಲ ದೊಡ್ಡಮ್ಮ.
ಬೇಡ ಗೊಂಬೆ, ತಡೀರಿ, ಇಬ್ರಿಗೂ ನಾನು ಹಾಕೊಡ್ತೀನಿ. ಒಂದ್ ಸ್ವಲ್ಪ ನೀವು ಹೊರಗಿರ್ತೀರೇನ?
ಓಕೆ ದೊಡ್ಡಮ್ಮ, ಓಕೆ ದೊಡ್ಡಮ್ಮ.
ನಾ ಬಂದು ಕೊಡ್ತೀನ ನಿಮ್ಮಿಬ್ರಿಗೂ, ನೀವು ಅಲ್ಲೇ ಕುತ್ಕೊಳ್ರ ಪಡ್ಸಾಲ್ಯಾಗ. ಹಗ್ಲ ಮಗ್ಲ ಅಡಿ ಅಡಿಗೆ ಮನೆಗೆ ಬಂದ್ರೆ ನಮಗ ಅಡಿಗೆ ಮಾಡ್ರಿಗೆ ತೊಂದರೆ ಆಗತ್ತ. ಏನ ನಾವು ಬಿಸಿದು ಪಸಿದು ಹಿಡ್ಕೊ ಅಡ್ಡಾಡ್ತಿರ್ತೀವಿ, ನಿಮ್ಗೆ ಏನಾರ ಎದಕ್ಕಾರ ಬಡಿಸಿದ್ರ ಅದಕ್ಕ ನಾ ಹಾಲು ಹಾಕಿ ನಿಂಗೆ ಬದಾಮಿ ಹಾಲು ಹಾಕಿ ನಿನಗೆ ಪ್ಲೇನ್ ಹಾಲು ಹಾಕೊಂಡು ಬಂದು ಕೊಡ್ತೀನಿ. ನಿಂಗೆ ಸಕ್ಕರೆ ಜಾಸ್ತಿ ಬೇಕಲ್ಲಮ್ಮ?
ಹ್ಮ್ ದೊಡ್ಡಮ್ಮ, ನಂಗೆ ಸಕ್ರಿ ಜಾಸ್ತಿ ಬೇಕು.
ಓಕೆ ಬಂಗಾರ, ನೀವು ಹೋಗಿ ಕುತ್ಕೊಳ್ರಿ ಇಬ್ರು ಸೋಫಾ ಮೇಲೆ, ತಗೊಂಬಂದು ಕೊಡ್ತೀನಿ. ಅಣ್ಣರಿಬ್ರು ರೆಡಿ ಆಗ್ಯಾರ?
ನಂಗೆ ತಮ್ಮಮ್ಮ.
ಆಯ್ತವ, ಹೋಗ್ರಿ. ಕಟ್ ಮಾಡಕ್ಕ ಕುಕ್ಕರ್ ಕೊಡ್ತೀನಿ. ತಡಿಯವ, ಮೊದ್ಲು ಕೊಟ್ಟು ಬಂದ್ಬಿಡ್ತೀನಿ ಅವ್ರಿಗೆ. ಹೊಟ್ಟೆ ಹಸಿವಾಗೈತೇನ, ಅದಕ್ಕೆ ಹಗ್ಲ ಮಗ್ಲ ಹಗ್ಲ ಮಗ್ಲ ಬರ್ತಾರೆ ಅಡುಗೆ ಮನೆಗೆ. ಒಂದೇ ನಿಮಿಷ ಕೊಟ್ಟು ಬರ್ತೀನಿ ಅಕ್ಕ, ನಾ ಕೊಟ್ಟು ಬರ್ತೀನಿ, ಕೊಡ್ರಿ ಇಲ್ಲಿ. ಆ ಕುಕ್ಕರ್ ತೆಗ್ದಿಟ್ಟಿನಿ ನೋಡ್ರಿ. ಆಲೂಗಡ್ಡಿ ಕಟ್ ಮಾಡಿ ಹಾಕಿ ಕುದಿಯಕ್ಕೆ ಇಟ್ಬಿಡ್ರಿ, ಹಂಗ ಹಿಟ್ಟು ಕಲ್ಸ್ಕೊಂಬಿಡ್ರಿ. ನಾ ಬಂದ್ಮೇಲೆ ಉಳ್ಳಾಗಡ್ಡಿ ಹೆಚ್ಚಿ ಒಗ್ಗರಣೆ ಪಗ್ಗರಣೆ ಕೊಡೋಣಂತ್ರಿ. ಹಾಂ ಹ್ಞೂ ಆತಾಡ, ಹಂಗ ಮಾಡೋಣಂತ. ಭಾಳ ತಗತ್ತಲ್ಲ ಬೇಯಕ್ಕ, ಅದಕ್ಕೆ ನಾನು ಲಟ್ಟಿಸ್ಕೊಡ್ತೀನಿ, ನೀ ಎರಡು ಹಂಚಿಟ್ಕೊಂಡು ಬಡ ಬಡ ಬೇಯಿಸ್ಬಿಡು. ನಾನೇನು ಬಡ ಬಡ ಲಟ್ಟಿಸ್ತೀನಿ. ಹಾಂ, ಅಂದ್ರೆ ಎಲ್ಲರಿಗೂ ಆಗ್ತಾವು, ಬಾಕ್ಸ್ಗೂ ಆಗ್ತಾವು, ಇಲ್ಲ ಅಂದ್ರೆ ಎಲ್ಲರಿಗೂ ತಡ ಆಗತ್ತೆ ಸುಮ್ಮನೆ. ಹಾಂ ಹಾಂ ಹಂಗೆ ಮಾಡೋಣ. ಮೊದಲು ಹುಡುಗರು ಬಾಕ್ಸಿಗೆ ಕೊಟ್ಬಿಡೋಣ, ಅವ್ರು ಕಟ್ಟೋವರೆಗೂ ನಾನು ನಿಮ್ಗೆ ಸಹಾಯ ಮಾಡ್ತೀನಿ. ಅದಾದ್ಮೇಲೆ ನಾನು ಸ್ವಲ್ಪ ಕೆಲಸ ಐತಕ್ಕ, ಬೇಸರ ಮಾಡ್ಕೋಬೇಡ. ನೀನು ಮಾಡ್ತೀಯ ಆಮೇಲೆ ಎಲ್ರಿಗೂ. ಮನ್ಯಾಗ ಹೆಂಗೂ ಸುಮಿತ್ರಾನು ಅದಾರ, ಆಕಿಗೂ ಕೊಡಬೇಕು. ಮೊದ್ಲು ಆಕಿಗೆ ಹುಡುಗರಿಗೆ ಕೊಟ್ಬಿಡೋಣ. ಅತ್ತಿಯರ್ಗೂ ಮಾವರ್ಗೂ ನನಗೂ ನಮ್ಮ ಮನೆಯವ್ರಿಗೂ ಎಲ್ರಿಗೂ ನೀನು ಮಾಡಿ ಮಾಡಿ ಇಟ್ಬಿಡು ಹಾಟ್ ಪಾಟ್ ಒಳಗೆ ಪ್ಲೀಸ್. ನನ್ನೊಂದಿಷ್ಟು ಕೆಲಸ ಐತಿ, ನಾನು ಮಂಜುಳನ್ ಮನೆಗೆ ಹೋಗಿ ಬರ್ತೀನಿ. ನಾನು ಸೀರೆ ಬಿಸ್ನೆಸ್ ಶುರು ಮಾಡ್ಬೇಕಂತ ಮಾಡಿನಕ್ಕ. ಸರಿ ತಗೊಂಡೋಗು.
ಅಕ್ಕ, ನನ್ ಕೈಯಂದು ಮೆಹಂದಿ ನೋಡು ಇನ್ನೂ ಐತೆ, ಅವತ್ತು ಹಬ್ಬಕ್ಕೆ ಹಾಕೊಂಡಿದ್ವಲ್ಲ ನಾವು.
ಹ್ಞೂ ತೋರಿ ಇಬ್ರು ಅಕ್ಕ ತಂಗಿ ಕುಡೀರಿ ಹಾಲು. ಆ ಹ್ಞೂ ಇಬ್ರು ಅಷ್ಟು ಕುಡ್ದು ಖಾಲಿ ಮಾಡಿ ಗ್ಲಾಸ್ ತಂದು ನನ್ನ ಕೈಯಾಗ ಕೊಡ್ಬೇಕು ಕಪ್ಪ, ಗೊತ್ತಾತಾ ಇಬ್ರಿಗೂ?
ಹ್ಮ್ ಮಮ್ಮಿ ಗೊತ್ತಾತು. ಹ್ಮ್ ಚಿಕ್ಕಮ್ಮ, ಅಷ್ಟು ಖಾಲಿ ಮಾಡಿ ತಂದ್ಕೊಡ್ತೀನಿ. ಯಮ್ಮಿ ಯಮ್ಮಿ ಹಾಲು.
ಹ್ಮ್ ಶವ್ವಿರೋ ಹಾಲು. ಹೌದಾ? ಹ್ಮ್ ಹ್ಮ್ ಹೌದು, ಹಾಲು ಹಾಲು ಬೇರೆ ತರ ಅದಾವ್ ನೋಡು. ಹ್ಮ್ ಲಘು ಲಘು ಕುಡಿ, ನಾನ್ ಶಾಲೆಗೆ ಹೋಗ್ಬೇಕು. ನಾನ್ ಶಾಲೆಗೆ ಹೋಗೋದೇ ಇಲ್ಲ ನಾನು. ನಂದು ಖಾಲಿ, ನಂದು ಖಾಲಿ. ನಿಂದು ಸ್ಕೂಲ್ ಇಲ್ಲ ಮತ್ತೆ ನೀ ಶಾಲೆಗೆ ಹೋಗಲ್ಲ ನಕ್ಕ ನೀನು? ಇಲ್ಲ, ನಾನ್ ಶಾಲೆಗೆ ಹೋಗಲ್ಲ. ನಾನು ಹಬ್ಬಗೆ ಆರಾಮಾಗೋವರೆಗೂ ಇಲ್ಲೇ ಇರ್ಬೇಕಂತ, ಅದಾದ್ಮ್ಯಾಗ ನಂಗ ಶಾಲೆಗೆ ಹಚ್ತಾರಂತ ಗೊತ್ತನು? ಹ್ಮ್ ಹೌದನು, ನಾನ್ ಶಾಲೆಗೆ ಹೋಗ್ಬೇಕೀಗ. ಹೋಮ್ವರ್ಕ್ ಮಾಡೀನಿ, ಬುಕ್ಸ್ ಎಲ್ಲ ಇಟ್ಕೊಂಡಿನಿ, ನನಗೆ ಶಾಲೆಗೆ ಹೋಗ್ಬೇಕು. ಅವ್ವ ಅವ್ವ ಅವ್ವ, ಉರಿ, ಅವ್ವ. ಅಕ್ಕ ಏನಾತಕ್ಕ? ಏನಾತು? ಎದಕ್ಕಂಗ್ ಕಿರ್ಚಾಡಕತ್ತೀರಿ ಇಬ್ರು? ಏನಾತ ಗೊಂಬೆ? ಏನಾತ? ಏ ಏನತ್ತಮ್ಮ? ಏನಾತ? ಎದಕ್ಕಾಗತ್ತಿ? ಅಯ್ಯಯ್ಯೋ, ಏನಾತ? ದಿಶು, ದಿಶು, ಪುಟ್ಟಕ್ಕ, ಏನತ್ತಮ್ಮ ಬಂಗಾರ? ಇಲ್ಲಿ ಕಣ್ಬಿಡಮ್ಮ, ಏನಾತು? ಅವ್ರು ಮಮ್ಮಿ ಕರ್ಕೊಂಬೋಗು, ಅಜ್ಜಿನ ಕರ್ಕೊಂಬೋಗು, ಹೋಗು.
ಏನಾತು? ಎದ್ದೇಳಿಲ್ಲಿ. ಏನಾತ್ ಬಂಗಾರ? ಎದ್ದೇಳು, ಕಣ್ಬಿಡಿಲ್ಲಿ. ದಿಶು, ದಿಶು, ಏನಾತು? ಏನಾತಕ್ಕಿಗೆ? ಏನನ್ನ ಗೊತ್ತಿಲ್ಲ ಸುಮಂಗ್ಲ. ಒಮ್ಮೆ ಮಕ್ಳು ಅಳಕತ್ತಿದ್ಲ, ಏನ ಅಂದ್ಲ ನನಗೆ ಅರ್ಥ ಆಗ್ಲಿಲ್ಲ. ಆಕಿ ಮೂರ್ಛೆನೆ ಹೋಗ್ಯಾಳ. ಕರೀಲ್ಲ ಅವ್ರ ಅವನ್ ಕರಿ.
ಅವ್ವ ಅವ್ವ, ಅಕ್ಕಗೆ ಏನಾಗಿತ್ತವ? ಯಾಕೆ ಹಂಗ್ ಮಕ್ಕೊಂಡಳಕಿ?
ಏನಾತು ಪ್ರತಿಭಾ, ಏನಾತು?
ಏನನ್ರಿ ನಂಗೂ ಗೊತ್ತಿಲ್ಲ. ಅಳಕತ್ತಿದ್ಲು, ಒಮ್ಮಿದ ಮಕ್ಳು ಏನಾತಂತ ಕೇಳ್ದೆ, ಅಷ್ಟೊತ್ತಿಗೆ ಬಿದ್ದ ಬಿಟ್ಲು. ಕೆಳಗ್ ಬೀಳ್ತಾ ಅಂತ ಹಿಡ್ಕೊಂಡಿನಿ. ನೋಡ್ರಿ ಏನಾಗೈತಿ, ದವಾಖಾನೆಗೆ ಕರ್ಕೊಂಡು ಹೋಗ್ರಿ. ಅಯ್ಯಯ್ಯೋ, ಏನಾತು? ಅಯ್ಯಯ್ಯೋ ಅಕ್ಕ, ಒಂದ್ರದಾಗ ಬದಾಮಿ ಹಾಲು ಹಾಕಿದ್ದೆ, ಅದನ್ನ ಯಾರಿಗೆ ಕೊಟ್ಟಿ ನೀನು? ಈಕೆ ಕೊಟ್ಟ, ಆಕೆ ಕೊಟ್ಟ? ಬದಾಮಿ ಹಾಲ? ಹಾ, ಅದನ್ನ ನಾನು ಗೊಂಬೆ ಕೊಟ್ಟಿನಿ, ಪುಟ್ಟಕ್ಕ ಕೊಟ್ಟಿಲ್ಲವ ನಾನು? ಅಲ್ಲ, ಅಷ್ಟಕ್ಕೂ ನೀನೆಲ್ಲ ಕೊಟ್ಟಿದ್ದ? ಅಯ್ಯೋ ಅಕ್ಕ, ಎಂತ ದೊಡ್ಡ ತಪ್ಪು ಕೆಲಸ ಮಾಡಿದಿ, ನಿಂಗ್ ಗೊತ್ತಿಲ್ಲ ಆಕಿಗ್ ಬದಾಮಿ ತಿಂದ್ರೆ ಆಗುದಿಲ್ಲ. ಅಯ್ಯಯ್ಯೋ ಮಾವಾರ, ನೋಡ್ರಿ ಅಕ್ಕ ಎಂತ ಕೆಲಸ ಮಾಡ್ಬಿಟ್ಟಳ.
ಏನು ಏನ್ ಮಾಡ್ದಿ?
ಏ, ಅಲ್ಲ ಸುಮಂಗ್ಲ ತಡಿ.
ಏನ್ ಮಾಡ್ದ ಪ್ರತಿಭಾ ನೀನು? ನಿನ್ ಗೊತ್ತಿಲ್ಲ ಆಕಿಗೆ ಬ- ಬದಾಮಿ ತಿಂದ್ರೆ ಆಗೋದಿಲ್ಲ ಅನ್ನೋದು? ಬಾದಾಮಿ ಹಾಲು ಕೊಟ್ಟಿಯ? ಅಯ್ಯಯ್ಯೋ, ಆಕಿ ಗಂಟ್ಲದ ಗುಳ್ಳೆದು ಉಸಿರಾಡ್ಸಕ್ ಆಗಲ್ಲ. ಏ, ಸರಿ ಇಲ್ಲಿ, ಸರಿ ಇಲ್ಲಿ, ನಾ ಕರ್ಕೊಂಡು ಹೋಗ್ತೀನಿ. ಮೊದ್ಲಕ್ಕಿಂತ ದವಾಖಾನೆ ಕರ್ಕೊಂಡು ಹೋಗ್ತೀನಿ, ಸರಿ. ಎಂತ ಕೆಲಸ ಮಾಡ್ದಿ ಪ್ರತಿಭಾ ನೀನು? ಲಕ್ಷ ಇಟ್ಕೋಬೇಕಲ್ಲ. ನಾನು ಮೊದ್ಲು ದವಾಖಾನಿಗೆ ಹೋಗ್ತೀನಿ, ಹೇಳ್ರಿ. ಹಾ, ಅಪ್ಪಗವು ಹೇಳ್ರಿ.
ಅಯ್ಯೋ ಮಾವರ, ತಡೀರಿ, ನಾನು ಬರ್ತೀನಿ, ನಾನು ಬರ್ತೀನಿ ನಡ್ರಿ, ಯಾರು ಬೇಡ. ಅಯ್ಯೋ ಅತ್ತಿಯರ, ಅತ್ತಿಯರ, ನೋಡ್ರಿ ಇಲ್ಲಿ ಪ್ರತಿಭಕ್ಕ ಎಂತ ಕೆಲಸ ಮಾಡ್ಯಾಳ ನೋಡ್ರಿ ಇಲ್ಲಿ. ಮಾವರ, ಅತ್ತಿಯರ, ತಡೀರಿ, ನಾನು ಬರ್ತೀನಿ ರೀ.
ನೀ ಬೇಡ, ಅಲ್ಲೇ ಇರು, ದಯಮಾಡಿ. ನಿನ್ ಕಾಲಿಗೆ ಬೀಳ್ತೀನಿ, ನೀ ಬರಕ್ ಹೋಗ್ಬೇಡ.
ಹ್ಮ್ ಅತ್ತಿಯರ, ಅಲ್ಲ ಸುಮಂಗ್ಲ, ನೀನಲ್ಲ ಹಾಲು ತಗೊಂಡೋಗಿದ್ದು. ಛೆ, ಅಕ್ಕ, ಎಂತ ಕೆಲಸ ಮಾಡ್ದಕ್ಕ ನೀನು? ಅಲ್ಲ, ಆಕಿ ಗೊತ್ತಿಲ್ಲ ನಿನಗ ಆಕಿಗೆ ಆಗಂಗಿಲ್ಲ ಅಂತಂದು. ನಾ ಹೇಳಿ ನಿನಗ, ನೀ ಮರ್ತಿದ್ದೇನೋ.